ಕರ್ನಾಟಕದ ಗುಮ್ಮಟ ನಗರಿ ವಿಜಯಪುರಕ್ಕೆ ದೇಶದಲ್ಲೇ ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಪ್ರದೇಶ ಅನ್ನುವ ಹೆಗ್ಗಳಿಕೆ ಇದೆ. ಆದರೆ ಇಲ್ಲಿನ ದ್ರಾಕ್ಷಿ ಬೆಳೆಗಾರರು ಮಾತ್ರ ಸರ್ಕಾರದ ವಿಳಂಬ ಧೋರಣೆಯಿಂದಾಗಿ ಸಂಕಷ್ಟದಲ್ಲಿದ್ದಾರೆ. ಎರಡು ವರ್ಷ ಕಳೆದರೂ ವಿಮೆ ಹಣ ಬಾರದೆ ತೊಂದರೆಗೆ ಸಿಲುಕಿದ್ದಾರೆ.
ಕಳೆದ ಎರಡು ವರ್ಷಗಳಿಂದ ಬಾರದ ದ್ರಾಕ್ಷಿ ವಿಮೆ ಹಣ, ನಮ್ಮ ಸಾವಿಗೆ ಅಧಿಕಾರಿಗಳೇ ಹೊಣೆ ಎಂದು ಎಚ್ಚರಿಕೆ.
ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳಿಗೆ.
ವಿಜಯಪುರ ಜಿಲ್ಲೆ ದ್ರಾಕ್ಷಿ ಬೆಳೆ ಬೆಳೆಯೋದ್ರಲ್ಲಿ ದೇಶದಲ್ಲೇ ಫೇಮಸ್. ದೇಶದಲ್ಲೇ ಅತಿ ಹೆಚ್ಚು ದ್ರಾಕ್ಷಿ ಬೆಳೆಯುವ ಪ್ರದೇಶ ಆಗಿದ್ದು, ವಿಜಯಪುರದ ದ್ರಾಕ್ಷಿಗೆ ವಿದೇಶದಲ್ಲೂ ಬೇಡಿಕೆ ಇದೆ. ಆದರೆ ಕಳೆದ ಎರಡು ವರ್ಷಗಳಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಮಾ ಹಣ ಬಾರದೆ ರೈತರಿಗೆ ಸಂಕಷ್ಟ ಎದುರಾಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದ್ರಾಕ್ಷಿ ಬೆಳೆದಿದ್ದು, ಅಕಾಲಿಕ ಮಳೆ ಸೇರಿದಂತೆ ಹವಾಮಾನ ವೈಪರೀತ್ಯದಿಂದ ಬೆಳೆ ಹಾನಿಯಾಗಿದೆ. ರೈತರು ಇನ್ಶೂರೆನ್ಸ್ ಮಾಡಿಸಿದ್ರೂ ಹಣ ಬಂದಿಲ್ಲ. ಈಗ ವಿಮೆ ಹಣ ನೀಡದಿದ್ರೆ ನಮ್ಮ ಸಾವಿಗೆ ಅಧಿಕಾರಿಗಳೇ ಹೊಣೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇನ್ನವರೆಗೇನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಒಂದು ನಮ್ಮ ಬೆಳೆ ಪರಿಹಾರ ಇನ್ನೂ ನಮ್ಮ ಖಾತೆಗೆ ಜಮಾ ಆಗಿಲ್ಲ. ನಂದು ನಾಲ್ಕು ಎಕರೆ ರೀ, ಎಕರೆಗೆ ಹತ್ತೊಂಬತ್ತು ಸಾವಿರ ರೂಪಾಯಿ ತುಂಬ್ಕೊತಿದ್ರಾಗ ಹಿಂಗೆ ತುಂಬಿದ್ದು ಇದುವರೆಗೇನು ಪಾವತಿ ಆಗಿಲ್ಲ. ಪ್ರತಿ ವರ್ಷ ಸರಿಯಾಗಿ ಹಾಕ್ತಿದ್ರು. ಈ ವರ್ಷ ಮತ್ತು ಇನ್ಶೂರೆನ್ಸ್ ಕಂಪ್ನಿ ಹಾಗೂ ತೋಟಗಾರಿಕೆ ಇಲಾಖೆ ಹಾಗೂ ಕಂದಾಯ ಇಲಾಖೆಯನ್ನು ಜಂಟಿಯಾಗಿ ನೇಮಿಸಿದ್ರು. ಅವರು ಕೂಡ ಸ್ಥಳ ತನಿಖೆ ಮಾಡಿ ವರದಿ ಕೊಟ್ಟರು ಕೂಡ ನಮ್ಮ ಖಾತೆಗೆ ಇನ್ನೂ ಅವು ಬಂದಿಲ್ಲ.
ವಿಜಯಪುರ ಜಿಲ್ಲೆಯಾದ್ಯಂತ ಸುಮಾರು ಹದಿನಾರು ಸಾವಿರ ರೈತರು ಪ್ರತಿ ಎಕರೆಗೆ ನಾಲ್ಕು ಸಾವಿರ ರೂಪಾಯಿಯಂತೆ ಬೆಳೆ ವಿಮೆ ತುಂಬಿದ್ದಾರೆ. ಈ ಪೈಕಿ ಕೆಲವರಿಗೆ ಕಳೆದ ವರ್ಷ ಏಳು ಸಾವಿರ ರೈತರಿಗೆ ಹಣ ಬಂದಿದೆ. ಉಳಿದವರು ಕಳೆದ ನವೆಂಬರ್ ತಿಂಗಳಲ್ಲಿ ಬೃಹತ್ ಹೋರಾಟ ಮಾಡಿದ ಕಾರಣ ಕೆಲವರಿಗೆ ಹಣ ಬಂದಿದೆ. ಇನ್ನು ಉಳಿದ ಸುಮಾರು ಮೂರ್ನಾಲ್ಕು ಸಾವಿರ ರೈತರಿಗೆ ಈವರೆಗೂ ಕೂಡ ಹಣ ಬಂದಿಲ್ಲ. ತೋಟಗಾರಿಕೆ ಇಲಾಖೆಯಲ್ಲಿ ಕೇಳಿದ್ರೆ ತಾಂತ್ರಿಕ ಸಮಸ್ಯೆ ಅಂತಾರೆ. ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಜಂಟಿ ಸರ್ವೆ ಮಾಡಿದ್ರೂ ವಿಳಂಬ ಯಾಕೆ ಅಂತ ಪ್ರಶ್ನಿಸಿದ್ದಾರೆ.
ವಿಜಯಪುರ ಜಿಲ್ಲೆ ಎಲ್ಲ ದ್ರಾಕ್ಷಿ ಬೆಳೆಗಾರರು ಇನ್ನೂ ಯಾರಿಗೂ ವಿಮೆ ಬಂದಿಲ್ಲ, ಅವರೆಲ್ಲರೂ ಕುಡ್ಕೊಂಡು ಬಂದು ಜಂಟಿ ತೋಟಗಾರಿಕಾ ಇಲಾಖೆಯ ನಿರ್ದೇಶಕರ ಕಚೇರಿ ಮುಂದೆ ಹೋರಾಟ ಮಾಡ್ಲಕತ್ತೀವಿ. ಆದಷ್ಟು ಬೇಗನೆ ಏನಾದ ತಾಂತ್ರಿಕ ಸಮಸ್ಯೆಗಳನ್ನು ಬಗೆಹರಿಸಿ ಆ ವಿಮಾ ಕಂಪನಿಯವರು ಇರ್ಬೋದು ಮತ್ತು ತೋಟಗಾರಿಕಾ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಇದ್ರ ಬಗ್ಗೆ ವಿಶೇಷ ಗಮನಹರಿಸಿ ಯಾರ್ಯಾರಿಗೆ ರೈತರಿಗೆ ಪರಿಹಾರ ಬರಬೇಕು ಅವರೆಲ್ಲರಿಗೆ ಕೊಡಿಸ್ಕೊಡ್ಬೇಕಂತೇಳಿ ಈ ಸಂದರ್ಭ ಆಗ್ರಹಿಸ್ತಾ ಇದ್ದೀನಿ. ಸರ್, ಟೋಟಲಿ ಹದಿನಾರು ಸಾವಿರದಾಗ ಇನ್ನೂ ಮೂರು ಸಾವಿರ ಜನಕ್ಕೆ ಬರಬೇಕು.
ಸದ್ಯ ಜಿಲ್ಲೆಯ ವಿವಿಧ ಭಾಗದಲ್ಲಿ ದ್ರಾಕ್ಷಿ ಬೆಳೆಗಾರರು ಹೋರಾಟ ಶುರು ಮಾಡಿದ್ದಾರೆ. ಜಿಲ್ಲಾಡಳಿತ ಆದಷ್ಟು ಬೇಗ ಮಧ್ಯಪ್ರವೇಶ ಮಾಡಿ ಸಮಸ್ಯೆ ಪರಿಹಾರ ಮಾಡಬೇಕಿದೆ. ಇಲ್ಲದಿದ್ರೆ ಮುಂದಾಗುವ ಅನಾಹುತಕ್ಕೆ ಸರ್ಕಾರವೇ ಹೊಣೆಯಾಗಲಿದೆ. Gururaj, news eighteen, Vijayapura.